ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಐದನೇ ಟಿ ಟ್ವೆಂಟಿ ಪಂದ್ಯ ಮಳೆಯಿಂದಾಗಿ ರದ್ದಾಗಿದೆ. ಆ ಕಾರಣದಿಂದಾಗಿ ನಮ್ಮ ಭಾರತ ತಂಡ ಎರಡು ಪಾಯಿಂಟ್ ಒಂದು ಅಂತರದಿಂದಾಗಿ ಈ ಟಿ ಟ್ವೆಂಟಿ ಸರಣಿನಾದ್ರೆ ಗೆದ್ದುಕೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಐದನೇ ಟಿ ಟ್ವೆಂಟಿ ಪಂದ್ಯ ಮಳೆಯಿಂದಾಗಿ ಮತ್ತು ಪಂದ್ಯ ಎಲ್ಲ ಮುಗಿದ ಬಳಿಕ ಮಾತನಾಡಿದಂತ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಅಚ್ಚರಿಯ ಹೇಳಿಕಾದ್ರೆ ನೀಡಿದ್ದಾರೆ. ಅಷ್ಟಕ್ಕೂ ನಮ್ಮ ಭಾರತದ ಬಗ್ಗೆ ಮತ್ತು ಈ ಪಂದ್ಯದ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರಿದ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಐದು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ನಮ್ಮ ಭಾರತ ತಂಡ ಎರಡು ಪಂದ್ಯ ಆದ್ರೆ ಗೆದ್ದಿದೆ ಅಂತ ಹೇಳ್ಬೋದು. ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಮಳೆಯಿಂದಾಗಿ ರದ್ದಾದ್ರೆ, ಎರಡನೇ ಟಿ ಟ್ವೆಂಟಿ ಪಂದ್ಯ ಅದ್ದೂರಿಯಾಗಿ ಮತ್ತು ಭರ್ಜರಿ ಬ್ಯಾಟಿಂಗ್ ಮಾಡಿ ಆಸ್ಟ್ರೇಲಿಯಾ ತಂಡ ಗೆದ್ದಿತ್ತು ಅಂತಾನೆ ಹೇಳ್ಬೋದು. ಇನ್ನು ಮೂರು ಮತ್ತು ನಾಲ್ಕನೇ ಟಿ ಟ್ವೆಂಟಿ ಪಂದ್ಯ ನಮ್ಮ ಭಾರತ ತಂಡ ಕಮ್ಬ್ಯಾಕ್ ಮಾಡಿ ಗೆದ್ದಿತ್ತು ಅಂತಾನೆ ಹೇಳ್ಬೋದು. ಆದರೆ ಇದೀಗ ಐದನೇ ಟಿ ಟ್ವೆಂಟಿ ಪಂದ್ಯ ಆದ್ರೆ ಮಳೆಯಿಂದಾಗಿ ರದ್ದಾಗಿದೆ ಮತ್ತು ಆ ಕಾರಣದಿಂದಾಗಿ ನಮ್ಮ ಭಾರತ ತಂಡ ಈ ಟಿ ಟ್ವೆಂಟಿ ಸರಣಿನಾದ್ರೆ ಗೆದ್ದಿದೆ ಮತ್ತು ಆಸ್ಟ್ರೇಲಿಯಾದ ವಿರುದ್ಧ ಹೊಸ ದಾಖಲೆಯನ್ನು ಕೂಡ ಬರೆದಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದ ಸ್ವಲ್ಪ HIGHLIGHTS ಬಗ್ಗೆ ನೋಡೋದಾಯ್ತು ಅಂತಂದ್ರೆ, ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಟಾಸ್ ಗೆದ್ದಂತ ಆಸ್ಟ್ರೇಲಿಯಾದ ನಾಯಕ ಮಿಚೆಲ್ ಮಾರ್ಷ್ ಅವರು ಬೌಲಿಂಗ್ ಆದ್ರೆ ತಗೊಂತಾರೆ. ಯಾಕಂತಂದ್ರೆ ಬ್ರಿಸ್ಬೇನ್ ಗಾಬಾ ಅಂತ ಬಂತು ಅಂತಂದ್ರೆ ಇಲ್ಲಿ ಚೇಸ್ ಮಾಡೋದು ಸ್ವಲ್ಪ ಈಸಿ. ಆ ಕಾರಣದಿಂದಾಗಿ ಗಾಬಾದಲ್ಲಿ ಮಿಚೆಲ್ ಮಾರ್ಷ್ ಅವರು ಫೀಲ್ಡಿಂಗ್ ಆದ್ರೆ ತಗೊಳ್ತಾರೆ. ಇನ್ನು ನಮ್ಮ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ನಡೆದಾಗ ಯಾವಾಗ ನೋಡಿದ್ರು ನಮ್ಮ ಭಾರತದ ನಾಯಕ SuryakumarYadav ಅವರು ಟಾಸ್ ಆದ್ರೆ ಸೋಲ್ತಿದ್ರ ಅಂತಾನೆ ಹೇಳ್ಬೋದು. ಈ ಪಂದ್ಯದಲ್ಲೂ ಕೂಡ ಟಾಸ್ ಆದ್ರೆ ಸೋತಿದ್ದಾರೆ. ಒಂದೇನಪ್ಪಾ ಅಂತಂದ್ರೆ ಆಸ್ಟ್ರೇಲಿಯಾದ ನಾಯಕ ಟಾಸ್ ಗೆಲ್ಲುವಲ್ಲಿ ಸ್ವಲ್ಪ ಲಕ್ಕಿ ಇದ್ದ ತರನೇ ಆದ್ರೆ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಭಾರತ ಮತ್ತು ಆಸ್ಟ್ರೇಲಿಯಾ ಆಡಿದ ಮೂರು ಓಡಿಐ ಪಂದ್ಯಗಳಲ್ಲೂ ಕೂಡ ಮಿಚೆಲ್ ಮಾರ್ಷ್ ಅವರೇ ಟಾಸ್ ಆದ್ರೆ ಗೆಲ್ತಾರೆ. ಇಲ್ಲೂ ಕೂಡ ನಾಲ್ಕು ಟಾಸ್ ಆದ್ರೆ ಗೆದ್ದಿದ್ದಾರೆ ಮತ್ತು ನಾಲ್ಕು ಪಂದ್ಯಗಳಲ್ಲೂ ಕೂಡ ಭರ್ಜರಿಯಾಗಿ ಪ್ರದರ್ಶನ ಆದ್ರೆ ತೋರಿದ್ದಾರೆ ಮಿಚೆಲ್ ಮಾರ್ಷ್. ಇನ್ನು ಒಂದೇ ಒಂದು ಟಾಸ್ ಆದ್ರೆ ಗೆದ್ದಿದ್ದಾರೆ SuryakumarYadav. ಇನ್ನು ಈ ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲೂ ಕೂಡ ಮಿಚೆಲ್ ಮಾರ್ಷ್ ಅವರೇ ಟಾಸ್ ಆದ್ರೆ ಗೆಲ್ತಾರೆ. ಇನ್ನು ಟಾಸ್ ಗೆದ್ದಂತ ನಾಯಕ ಆಸ್ಟ್ರೇಲಿಯಾದ ನಾಯಕ ಮಿಚೆಲ್ ಮಾರ್ಷ್ ಅವರು ಫೀಲ್ಡಿಂಗ್ ಆದ್ರೆ ತಗೊಳ್ತಾರೆ. ಅದರಂತ ಬ್ಯಾಟಿಂಗ್ ಆಡೋಕೆ ಬಂದಂತ ನಮ್ಮ ಭಾರತದ ಪರ ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅದ್ದೂರಿ ಮತ್ತು ಭರ್ಜರಿ ಬ್ಯಾಟಿಂಗ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ನಾಲ್ಕು ಪಾಯಿಂಟ್ ಐದು ಓವರ್ಗಳಲ್ಲಿ ಐವತ್ತೆರಡು ರನ್ ಆದ್ರೆ ಹೊಡಿತಾರೆ. ಅಭಿಷೇಕ್ ಶರ್ಮಾ ಇಪ್ಪತ್ತ್ ಮೂರು ರನ್ ಆಡಿದ್ರೆ ಶುಭ್ಮನ್ ಗಿಲ್ ಅವರು ಇಪ್ಪತ್ತೊಂಬತ್ತು ರನ್ ಆದ್ರೆ ಆಡ್ತಾರೆ. ಇನ್ನು ಪವರ್ ಪ್ಲೇನ ಐದನೇ ಓವರ್ ಮುಗಿಯುವಷ್ಟರಲ್ಲಿ ಮಳೆ ಕೂಡ ಶುರುವಾಗುತ್ತೆ ಮತ್ತು ಆ ಕಾರಣದಿಂದಾಗಿ ಮಳೆ ಶುರುವಾದ ಕಾರಣದಿಂದಾಗಿ ಮಳೆ ನಿಲ್ಲೋದೇ ಇಲ್ಲ ಮತ್ತು ಆ ಕಾರಣದಿಂದಾಗಿ ಈ ಮ್ಯಾಚ್ ಬಂದ್ಬಿಟ್ಟು ಅಬಂಡೆಡ್ ಆದ್ರೆ ಆಗುತ್ತೆ. ಇನ್ನು ಈ ಪಂದ್ಯ ಡ್ರಾ ಆಗಿರೋ ಕಾರಣದಿಂದಾಗಿ ನಮ್ಮ ಭಾರತ ತಂಡ ಎರಡು ಪಾಯಿಂಟ್ ಒಂದು ಅಂತರದಿಂದ ಈ ಸರಣಿನಾದ್ರೆ ಗೆದ್ದುಕೊಂಡಿದೆ. ಇನ್ನು ಈ ಪಂದ್ಯ ಎಲ್ಲ ಮುಗಿದ ಬಳಿಕ ಮಾತನಾಡಿದಂತ ಆಸ್ಟ್ರೇಲಿಯಾದ ದಿಗ್ಗಜ ಆಲ್ರೌಂಡರ್ ಆಗಿರುವಂತ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಅಂತಂದ್ರೆ, ಹೌದು, ಭಾರತ ತಂಡ ತುಂಬಾನೇ ಬಲಿಷ್ಠವಾಗಿ ತರ ಕಾಣ್ತಾ ಇದೆ ಟಿ ಟ್ವೆಂಟಿ ನಲ್ಲಿ.
ಈ ಪಂದ್ಯದಲ್ಲಿ ನಾವು ಗೆಲ್ತೀವಿ ಅಂತ ನಾವು ಹೋಪ್ಸ್ ಆದ್ರೆ ಇಟ್ಕೊಂಡು ಬಂದಿದ್ವಿ. ಯಾಕಂತಂದ್ರೆ ಕಳೆದ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ ಕಳಪೆ ಬ್ಯಾಟಿಂಗ್ ನಿಂದಾಗಿ ನಾವು ಸೋತಿದ್ದೇವೆ. ಆ ಕಾರಣದಿಂದಾಗಿ ಇವತ್ತಿನ ಪಂದ್ಯದಲ್ಲಿ ಎರಡ್ ನೂರು ಹೊಡೆದ್ರು ಕೂಡ ನಾವು ಹೊಡಿತೀವಿ ಮತ್ತು ಚೇಸ್ ಮಾಡ್ಬೇಕಂತ ಬಂದಿದ್ವಿ ಮತ್ತು ಆ ಮೈಂಡ್ ಸೆಟ್ ಅಲ್ಲೇ ನಾವು ಬಂದಿದ್ವಿ ಎಂದು ಗ್ಲೆನ್ ಮ್ಯಾಕ್ಸ್ವೆಲ್ ಆದ್ರೆ ಹೇಳಿದ್ದಾರೆ. ಹೌದು, ಟೀಮ್ ಇಂಡಿಯಾ ಮೊದಲು ಬ್ಯಾಟಿಂಗ್ ಮಾಡಿ ಅಭಿಷೇಕ್ ಶರ್ಮಾ ಮತ್ತು ಗಿಲ್ ಅವರು ಅದ್ಭುತವಾಗಿ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ. ಇನ್ನು ಅಭಿಷೇಕ್ ಶರ್ಮಾ ಅವರದ ಕ್ಯಾಚ್ ಕೂಡ ನಾನು ಬಿಡುತ್ತೇನೆ ಮತ್ತು ನಮ್ಮ ತಂಡದಿಂದ ಎರಡು ಕ್ಯಾಚ್ ಕೂಡ ಮಿಸ್ ಆಗುತ್ತೆ, ಅದು ಅಭಿಷೇಕ್ ಶರ್ಮದ್ದು. ಹೌದು, ಇವತ್ತು ಟೀಮ್ ಇಂಡಿಯಾ ಒಳ್ಳೆ ಬ್ಯಾಟಿಂಗ್ ಆದ್ರೆ ಪ್ರದರ್ಶನ ಆದ್ರೆ ಕೊಡ್ತಾ ಇತ್ತು. ಅಕಸ್ಮಾತ್ ಏನಾದ್ರು ಇವತ್ತು ಟೀಮ್ ಇಂಡಿಯಾ ಎರಡ್ ನೂರ ರನ್ ಹೊಡೆದ್ರು ನಾವು ಚೇಸ್ ಮಾಡಲು ಈಸಿಯಾಗಿ ಚೇಸ್ ಮಾಡ್ತಿದ್ದೆವು ಮತ್ತು ಆ ಮೈಂಡ್ ಸೆಟ್ ಅಲ್ಲೇ ನಾವು ಎಲ್ಲಾ ಬ್ಯಾಟರ್ಸ್ ಗಳು ಕೂಡ ತಯಾರಿ ನಡೆಸಿದ್ವಿ ಅಂತಂದು ಗ್ಲೆನ್ ಮ್ಯಾಕ್ಸ್ವೆಲ್ ಆದ್ರೆ ಹೇಳಿದ್ದಾರೆ. ಇನ್ನು ಟೀಮ್ ಇಂಡಿಯಾದ ಬಗ್ಗೆನೂ ಕೂಡ ಮಾತಾಡಿದ್ದಾರೆ ಅಂತ ಹೇಳ್ಬೋದು. ಹೌದು, ಅದ್ಭುತವಾಗಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಕೂಡ ಸಖತ್ತಾಗಿ ಟೀಮ್ ಇಂಡಿಯಾ ಆದ್ರೆ ತೋರಿದೆ. ಆ ಕಾರಣದಿಂದಾಗಿ ಈ ಸರಣಿನಾದ್ರೆ ಗೆದ್ದುಕೊಂಡಿದೆ ಮತ್ತು ಇನ್ನು ಇವತ್ತು ಮಳೆಯ ಕಾರಣದಿಂದಾಗಿ ನಾವು ಈ ಪಂದ್ಯವನ್ನು ಸೋತಿದ್ದೇವೆ ಅನ್ನೋ ತರ ಭಾವನೆ ಕೂಡ ಬರ್ತಾ ಇದೆ. ಆದ್ರೂ ಕೂಡ ನಾವು ಟೀಮ್ ಇಂಡಿಯಾದ ವಿರುದ್ಧ ಸೀರೀಸ್ ಸೋತಿವಿ ಮತ್ತು ಯಾವ ರೀತಿಯಾಗಿ ಸೋತಿದ್ದೇವೆ ಅನ್ನಲು ನಂಬಲು ಸಾಧ್ಯವಾಗುತ್ತಿಲ್ಲ ಮತ್ತು ಈ ರೀತಿ ನಾವು ಟೀಮ್ ಇಂಡಿಯಾದ ವಿರುದ್ಧ ಅಷ್ಟು ಈಸಿಯಾಗಿ ಸೋಲಲು ಬಯಸುವುದಿಲ್ಲ ಅಂತಂದು ಗ್ಲೆನ್ ಮ್ಯಾಕ್ಸ್ವೆಲ್ ಆದ್ರೆ ಹೇಳಿಕೆ ಆದ್ರೆ ಕೊಟ್ಟಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ನಿಮ್ಮ ಪ್ರಕಾರ ಇವತ್ತಿನ ಬ್ಯಾಟಿಂಗ್ ಅಲ್ಲಿ ಅಭಿಷೇಕ್ ಶರ್ಮಾ ಮತ್ತು ಗಿಲ್ ಇಬ್ಬರ ನಡುವೆ ಯಾರು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.